ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಸಾಯಿ ನಮೋ ನಮಃ. ಶ್ರೀ ಸಾಯಿ ನಮೋ ನಮಃ. ಜಯ ಜಯ ಸಾಯಿ ನಮೋ ನಮಃ. ಸದ್ಗುರು ಸಾಯಿ ನಮೋ ನಮಃ. ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೇವೆ. Welcome to our channel NVK Kannada Vlogs. ಇದು ಬಂದು ಟ್ಯೂಸ್ಡೇ ವ್ಲಾಗ್ ಆಗಿರುತ್ತೆ. ಸೊ ಟ್ಯೂಸ್ಡೇ ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಮ್ಮ ಮನೆಯವರು ನೈಟ್ ಡ್ಯೂಟಿ ಮುಗಿಸ್ಕೊಂಡು ಬಂದರು. ಸೊ ಈಗ ನಾವು ಊರಿಗೆ ಹೊರಟಿದ್ದೀವಿ. ಎಲ್ಲಿಗೆ ಅಂತಂದರೆ, ಸೊ ಈಗ ಹೊರಟಿದ್ದೀವಿ ನಮ್ಮ ತವ್ರ ಮನೆಗೆ, ಅಂದರೆ ಅಮ್ಮನೂರಿಗೆ ಹೊರಟಿದ್ದೀನಿ. ಸೊ ಸ್ವಲ್ಪ ಕೆಲಸ ಇದೆ, ಹಾಗಾಗಿ ಬಸ್ಸಿಗೆ ಹೋಗೋಣ ಅಂದ್ಕೊಂಡೆ. ನೋಡೋಣ, ಬಸ್ ಸಿಕ್ಕರೆ ನಾನು ಬಸ್ಸಿಗೆ ಹೋಗ್ತೀನಿ, ಇಲ್ಲ ಅಂದರೆ ನಮ್ಮ ಮನೆಯವ್ರ ಜೊತೆಗೆ ಹೋಗಿ ಬಂದುಬಿಡ್ತೀವಿ. ನೈಟ್ ಡ್ಯೂಟಿ ಇದೆ ಅವ್ರದ್ದು. ಸೊ ನಮ್ಮ ಮನೆಯವ್ರ ಜೊತೆ ಹೋದರೆ ಹೋಗ್ಬಿಟ್ಟು ಹಾಗೆ ಎಷ್ಟೊತ್ತಿದ್ರು ನೈಟ್ ಬರಬೇಕು, ಯಾಕಂದರೆ ಅವ್ರದ್ದು ನೈಟ್ ಡ್ಯೂಟಿ ಇರುತ್ತಲ್ಲ, ಸೊ ಅವ್ರ ಡ್ಯೂಟಿಗೆ ಹೋಗಬೇಕು. ಅದಕ್ಕೆ ಹೊರಟಿದ್ದೀವಿ. ನೈಟ್ ಡ್ಯೂಟಿ ಮುಗಿಸ್ಕೊಂಬಂದ್ರಲ್ಲ, ಸೊ ಸುಸ್ತಾಗಿರುತ್ತೆ. ನಾನು ಸಡನ್ನಾಗಿ ಹೇಳಿದ್ದು, ನಾನು ಆ್ಯಕ್ಚುಲಿ ಬಸ್ಸಿಗೆ ಹೋಗ್ತೀನಿ ಅಂತಲೇ ಮುಂಚೆ ಹೇಳಿದ್ದೆ. ಸೊ ಹಾಗಾಗಿ ಸರಿ ಬಿಟ್ಟು ಬರ್ತೀನಿ ಅಂತ ಹೇಳಿದರು. ಈಗ ಈ ಮಳೆ ಎಲ್ಲ ನೋಡಿದ ಮೇಲೆ ಬಸ್ ಬೇಡಪ್ಪ ಅನ್ನಿಸ್ತಾ ಇದೆ. ಯಾಕಂದರೆ ಫುಲ್ ಬಸ್ಸು ಸಿಗೋದೇ ಇಲ್ಲ ಫ್ರೆಂಡ್ಸ್. ಸಿಕ್ಕರೂ ರಶ್ ಇರುತ್ತೆ. ಇಲ್ಲ ಹರಿಹರಕ್ಕಿರುತ್ತೆ, Davangere ಸ್ವಲ್ಪ ಕಡಿಮೆ ಬಸ್ಗಳು. ಸಿಕ್ತು ಅಂದರೆ ಫುಲ್ ರಶ್ ಇರುತ್ತೆ. ಈ ಮಳೆಗೂ ಅದಕ್ಕೂ ಅಪ್ಪ ನನಗಂತೂ ಸಾಕಾಗೋಗುತ್ತೆ. ಅದಕ್ಕೆ ಬೈಕಲ್ಲಾದರೆ 1-2 ಅವರಲ್ಲೆಲ್ಲ ಹೋಗ್ಬಿಡ್ತೀವಿ. ಟಿಪ್ ಟಾಪಾಗಿ ರೆಡಿ ಆಗೋರು ಅತ್ತೆ ಊರಿಗೆ ಹೋಗೋಕ್ಕೆ ಎಷ್ಟು ಖುಷಿ. ಬೈಕಲ್ಲಿ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಬಸ್ ಸ್ಟಾಪಿಗೆ ಹೋಗಿದ್ವಿ, ಬಸ್ ಇರಲಿಲ್ಲ. 11 ಗಂಟೆಗಿದೆ ಅಂತಂದ್ರು. ಸೊ 11 ಗಂಟೆ ಅಂದ್ರೆ ಮತ್ತೆ 3 ಅವರ್ journey ಅಲ್ಲ, ಮತ್ತೆ ನಿಂತು ನಿಂತು ಬಸ್ ಹೋಗೋತ್ತಿಗೆ ಮಧ್ಯಾಹ್ನ ಆಗ್ಬಿಡುತ್ತೆ. ಸೊ ಅಷ್ಟೊತ್ತಿಗೆ ನಾವು ಕೊಟ್ಬಿಟ್ಟು ವಾಪಸ್ಸೇ ಬಂದ್ಬಿಡ್ಬೋದು ಅಂತ ಹೇಳಿ ಹೊರಟಿದ್ದೀವಿ. ಮಳೆ ಇಲ್ಲ ಸದ್ಯ, ದೇವ್ರ ದಯೆಯಿಂದ ಮಳೆ ಇಲ್ಲ. ಮಳೆ ಹಿಂಗೆ ಬರ್ತಾ ಇದ್ರೆ ಸಾಕಪ್ಪ ಅಂತ ಪ್ರೇಯರ್ ಮಾಡ್ತಿದ್ದೀನಿ. ಹೋಗಿ ವಾಪಸ್ ಬರೋ ಥರ ಬರ್ತಿದ್ರೆ ಸಾಕಷ್ಟೇ. ನೋಡಿ ವಾತಾವರಣ, ಗಾಳಿ ಇದೆ, ಚೆನ್ನಾಗಿದೆ. ನಂಗೆ ಬಸ್ಸಿಗೆ ಹೋಗೋಕ್ಕಿಂತ ಹೆಚ್ಚು ಬೈಕಲ್ಲಿ ಹೋಗೋದೇ ತುಂಬಾ ಇಷ್ಟ. ನನ್ನ ಮಗಳಿಗೂ ಇಷ್ಟ. ನನ್ನ ಮಗಳಿಗೆ ಗೊತ್ತಿಲ್ಲ ನಾವು ಹೋಗ್ತಿರೋದು. ಸೊ ಅವಳು ಸ್ಕೂಲಿಂದ ಬರೋ ತನಕ ನಾನು ಇರ್ತೀನೋ ಇಲ್ಲ ಗೊತ್ತಿಲ್ಲ, ಯಾಕಂದ್ರೆ ಅತ್ಲೆಯಿಂದ ವಾಪಸ್ ಬರ್ಬೇಕಲ್ಲ ನೈಟು, ಮತ್ತು ಮಳೆ ಬೇರೆ, ಬೇಗ ಬರಲೇಬೇಕು. ಸೊ ಹಾಗಾಗಿ ಅವಳಿಗೆ ಗೊತ್ತಿಲ್ಲ, ಆ್ಯಕ್ಚುಲಿ ಯಾರಿಗೂ ಗೊತ್ತಿಲ್ಲ. ನಮ್ಮ ಮನೇಲಿ ನಾವು ಹೋಗ್ತಿರೋದೇ ಸರ್ಪ್ರೈಸ್ ವಿಸಿಟ್ ಕೊಡ್ತಿದ್ದೀವಿ. ನಮ್ಮಮ್ಮಂಗೂ ಗೊತ್ತಿಲ್ಲ. amma ಫೋನ್ ಮಾಡಿದ್ರು ಬರ್ತಿದ್ದೀರಾ ಅಂತೇಳಿ. ನಾ ಇಲ್ಲ ಬರಲ್ಲ ಅಂತಾನೆ ಹೇಳಿದ್ದೀನಿ, ಅವ್ರಿಗೆ ಗೊತ್ತಿಲ್ಲ ಪಾಪ. ನೋಡೋಣ ಹೇಗಿರುತ್ತೆ ಅಂತೇಳಿ. ನನ್ನ ಮಗಳಂತೂ ಫುಲ್ಲು ಗೊತ್ತಾಗ್ಬಿಟ್ರೆ ನನ್ನ ಮತ್ತೆ ವಾಪಸ್ ಬರೋಕ್ಕೆ ಬಿಡಲ್ಲ ಅವಳು. ಅದಕ್ಕೆ ಹೇಳಿಲ್ಲ ಅವಳಿಗೇನು. ಅವಳು ಸ್ಕೂಲಿಗೆ ಹೋಗಿರ್ತಾಳಲ್ಲ, ಸೊ ಅವಳು ಸ್ಕೂಲಿಂದ ಬರೋ ಅಷ್ಟೊತ್ತಿಗೆ ನಾವಾಗಲೇ ವಾಪಸ್ ಬರ್ತಾ ಇರ್ತೀವಿ.
ಸೊ ಫ್ರೆಂಡ್ಸ್, ಇದು ಬಂದು ನಮ್ಮ ಅಜ್ಜಿ ತಾತ ಊರು, ಅಂದರೆ ಅಪ್ಪಾಜಿ amma ಅಪ್ಪ ಊರಿದು. ಸೊ ಅವರಿಲ್ಲ ಈಗ. ಇದು ನೋಡಿ ಹೊಸ್ದಾಗಿ ಮನೆ ಕಟ್ಟಿದ್ದಾರಲ್ಲ, ಅದು ಅಲ್ಲ, ಈ ಕಡೆ ಇದೆಯಲ್ಲ ಅದು. ಅಲ್ಲಿ ನಮ್ಮ ಅಜ್ಜಿ ತಾತ ನಮ್ಮ ಚಿಕ್ಕಪ್ಪಂದರು ಎಲ್ಲ ಅಲ್ಲಿರ್ತಿದ್ರು. ಸೊ ಇಲ್ಲೊಂದು ಮಿಲ್ ಇತ್ತು. ಸೊ ಆ ಮಿಲ್ಲಲ್ಲಿ ನಮ್ಮ ಚಿಕ್ಕಪ್ಪ ವರ್ಕ್ ಮಾಡ್ತಾಯಿದ್ರಲ್ಲ, ಹಾಗಾಗಿ ಆ ಮಿಲ್ನವ್ರು ಕೊಟ್ಟಿದ್ರು ಆ ಮನೇನ. ಈಗೆಲ್ಲ ಡೆಮಾಲಿಷ್ ಮಾಡಿಬಿಟ್ಟಿದ್ದಾರೆ, ಯಾವುದೂ ಇಲ್ಲ ನೋಡಿ. ಆದರೆ ಮೆಮೊರಿ ಮಾತ್ರ ಯಾವಾಗಲೂ ಇರುತ್ತೆ. ಎಷ್ಟು ಖುಷಿ ಅನಿಸುತ್ತೆ ಹೋಗುವಾಗ. ನಾವು ಯಾವಾಗಲೂ ಇಲ್ಲಿ ಒಂದು ಬ್ರೇಕ್ ಕೊಟ್ಟು ಹೋಗ್ತೀವಿ, ಯಾಕಂದರೆ ಅದೊಂದು ನೆನಪಿರುತ್ತೆ ಅಲ್ವಾ. ಇಲ್ಲೆಲ್ಲ ಆಟ ಆಡಿದ್ದು, ಒಂಥರ ಚಿಕ್ಕವರಿದ್ದಾಗ ಇಲ್ಲಿಗೆ ಬರ್ತಿದ್ವಿ ಅಜ್ಜಿ ತಾತನೂರು ಅಂತೇಳ್ಬಿಟ್ಟು. ಎಷ್ಟು ಖುಷಿ ಅನಿಸುತ್ತೆ. ಈ ಊರ ಹೆಸರು ಬಂದು ಬುಳ್ಳಾಪುರ ಅಂತೇಳ್ಬಿಟ್ಟು, shivamoga ಟು Davangere ಗೆ ಹೋಗೋ ರೋಡಲ್ಲಿ ಇರುತ್ತೆ. ಸೊ ಇಲ್ಲಿ ಯಾರಾದರೂ ವಿಡಿಯೋ ನೋಡ್ತಿದ್ರೆ ಹಾಯ್ ಅಂತ ಹೇಳಿ. ಸೊ ತುಂಬ ಖುಷಿ ಅನಿಸುತ್ತೆ ನನಗಂತೂ ಅಜ್ಜಿ ತಾತನೂರು ಅಂತಂದ್ಬಿಟ್ರೆ.
ಹೊಳೆಲೂರಲ್ಲ ಇದು. ಸೊ ಫ್ರೆಂಡ್ಸ್, ಇಲ್ಲೊಬ್ರು ಚಾ ಕುಡಿಯಕ್ಕೆ ಕರೆಯಕತ್ತಾರ ನೋಡ್ರಿ, ಚಾ ಕುಡಿಯಕ್ಕೆ ಕರೆಯಕತ್ತಾರ ನೋಡ್ರಿ. ಹೇಳಕ್ಕೆ ಆಗಲ್ಲಪ್ಪ. ಇದು ನೋಡಿ, ಇದು ನಮ್ಮೂರಿಗೆ ಹೋಗೋ ರೋಡು, ಆನ್ವೇರಿಗೆ ಹೋಗೋ ರೋಡು ನೋಡಿ. ಹಿಂಗೋದ್ರೆ ನಮ್ಮೂರು ಸಿಗುತ್ತೆ ಆನ್ವೇರಿ, ಹಿಂಗೋದ್ರೆ ಇದು ನಮ್ಮ Davangere ಆನ್ವೇರಿ. ನೋಡಿ, ನಮ್ಮ ಮನೆಯವ್ರು ಫೈನಲಿ ಜರ್ಕಿನ್ ಹಾಕ್ಸ್ಬಿಟ್ರು.
shivamoga ಟು ಹೊಳಲೂರು ತನಕ ಎಷ್ಟು ಮಳೆ ಇತ್ತು ಅಂತಂದರೆ ನಮ್ಮ ಮನೆಯವ್ರು ಜರ್ಕಿನ್ ಹಾಕೊಳ್ಳೋ ತನಕ ಬಿಡಲಿಲ್ಲ, ಮಳೆ ಬರುತ್ತೆ ಹಾಕೋ ಹಾಕೋ ಅಂತಂದರು.
ಅಲ್ಲಿ ಫುಲ್ ಮಳೆ ಇತ್ತು. ಸೊ ಹಾಗಾಗಿ ಹಾಕೋ ಅಂತೇಳಿ ಹಾಕೊಳ್ಳೋ ಬಿಡ್ಲಿಲ್ಲ ಜರ್ಕಿನ್ನ. ಸೊ ಇಲ್ಲಿ ನೋಡಿ ಎಷ್ಟು ಬಿಸಿಲಿದೆ, ಒಂದ್ ಹನಿ ಸುತ್ತು ಮಳೆ ಇಲ್ಲ ಇಲ್ಲಿ.
ನೋಡಿ ಹಾಕೊಂಡಾದ್ಮೇಲೆ ಇಲ್ಲಿ ಮಳೆನೇ ಇಲ್ಲ, ಒಂದನಿ ಮಳೆ ಇಲ್ಲ, ಎಷ್ಟು ಬಿಸಿಲಿದೆ.
ಅಲ್ಲಿ ಫುಲ್ ಮಳೆ, ಎಷ್ಟು ಜೋರ್ ಮಳೆ ಬಂದ್ಬಿಡ್ತು ಅಂದ್ರೆ ಸಖತ್ ಜೋರ್ ಮಳೆ ಬಂದ್ಬಿಡ್ತು.
ಇಲ್ಲಿಂದ Davangere ಹೋಗೋ ತನಕ ಒಂದನಿ ಮಳೆ ಬರಲಿಲ್ಲ ಫ್ರೆಂಡ್ಸ್, ಎಲ್ಲೆಲ್ಲೂ ಮಳೆ ಕಾಣಲಿಲ್ಲ. ಸೊ ಎಷ್ಟು ವಿಚಿತ್ರ ಅಲ್ವಾ, ಮಲೆನಾಡು ಅಂತಂದರೆ ಫುಲ್ಲು ಮಳೆನೇಯ.
ಇಲ್ಲಿ ಒಂದ್ ಹನಿ ಮಳೆ ಇಲ್ಲ. ಹಿಂಗೆ ಇರ್ಲಪ್ಪ ದೇವ್ರೇ, ಮಳೆ ಮಾತ್ರ ಬರ್ಬಾರ್ದು.
ಸೊ ಈ ಕಡೆ ಬಂದರೆ ಒಂದನಿ ಮಳೆ ಇಲ್ಲ.
ಹೋಗ್ ಬರೋತನ
ನಂಗಂತೂ ನಗು ಬರ್ತೈತೆ, ಯಾಕಂದರೆ ಜರ್ಕಿನ್ ಬೇರೆ ಹಾಕ್ಕೊಂಡಿದ್ದೆ.
ನನ್ ಮಗಳು ಇರ್ಬೇಕಿತ್ತು ಫ್ರೆಂಡ್. ಅವಳಿಗೆ ತುಂಬಾ ಇಷ್ಟ ಇದ್ರೆಲ್ಲ ಬೈಕಲ್ಲಿ ರೈಡ್ ಮಾಡೋದಂದ್ರೆ ಬಹಳ ಖುಷಿ.
ನಮ್ಮ ಮನೆಯವ್ರು ಎಲ್ಲೂ ಸ್ಟಾಪ್ ಕೊಡ್ತಾನೆ ಇರಲಿಲ್ಲ, ಜರ್ಕಿನ್ ಬಿಚ್ಚೋಣ ಅಂತಲೇ ಸೀದಾ Davangere ಬರೋ ತನಕನೂ ಎಲ್ಲೂ ಸ್ಟಾಪ್ ಕೊಟ್ಟಿಲ್ಲ ಅವರು.
ಮಿಸ್ ಮಾಡ್ತಿದ್ದಾಳೆ ಅವಳು.
ಸೊ ನೋಡಿ ಹೇಗಿದೆ ಪಿಕ್ಚರ್ಸ್. ಇದು ಬಂದು Malebennur, Honnali to Malebennur road, curving road ಇರುತ್ತೆ. ರೋಡ್ ಈಗ ಚೆನ್ನಾಗಿ ಮಾಡಿದ್ದಾರೆ ಫ್ರೆಂಡ್ಸ್. ಮುಂಚೆ ಅಂತೂ ತುಂಬ ಚಿಕ್ಕ ರೋಡ್ ಅನ್ನಿಸ್ತಾ ಇತ್ತು, ಈಗ ಚೆನ್ನಾಗಿ ಮಾಡಿದ್ದಾರೆ, ಅಗಲವಾಗಿದೆ ರೋಡೆಲ್ಲ. ಸೊ ಹೋಗಿ ಬರ್ಬೋದು ಫ್ರೀಯಾಗಿ, ಏನೂ ಅಷ್ಟು ಅನ್ಸಲ್ಲ. ಆದರೂ ಹುಷಾರಾಗಿ ಡ್ರೈವ್ ಮಾಡಬೇಕು, ಯಾಕಂದರೆ ವೆಹಿಕಲ್ಸ್ ಎಲ್ಲ ಕರ್ವಿಂಗ್ಸ್ ಎಲ್ಲ, ಕರ್ವಿಂಗಲ್ಲಿ ವೆಹಿಕಲ್ಸ್ ಎಲ್ಲ ಬರ್ತಾ ಇರುತ್ತೆ. ನೋಡಿ ಎಳವನಕಟ್ಟೆ ಗಿರಿಯಮ್ಮ.
ಮಲೆಬೆನ್ನೂರು ಬಸ್ ಸ್ಟ್ಯಾಂಡಲ್ಲಿ ಇದೀವಿ ನೋಡಿ ಫ್ರೆಂಡ್ಸ್. ಈಗ ನಿಧಾನ. Bypass road friends, Davangere Harihara ಹೋದ್ರೆ ಬೈಪಾಸ್ ಮೇಲೆ ಸ್ವಲ್ಪ ಹೋದ್ರೆ ಊರ ಒಳಗಡೆ ಹೋಗ್ತೀವಿ.
ಅಂತೂ ಇಂತೂ Davangere ಬಂದ್ವಿ ಫ್ರೆಂಡ್ಸ್.
ಫ್ರೆಂಡ್ಸ್, ಅಂತೂ ಇಂತೂ Davangere ಬಂತು ನೋಡಿ.
ನಮ್ಮೂರು ನೋಡಿ ಎಷ್ಟು ಚೆನ್ನಾಗಿದೆ. ಬೈಪಾಸ್ ಥರ ಚೆನ್ನಾಗಿ ಮಾಡಿದ್ದಾರೆ ಬೈಪಾಸ್ ರೋಡು.
ನಮ್ಮ Davangere ಹೇಗಿದೆ
Davangere ಬಂದ್ವಿ.
ಫ್ರೆಂಡ್ಸ್, ನಮ್ಮಮ್ಮ ಕೂತ್ಕೊಂಡಿದೆ, ಇನ್ನೂ ಗೊತ್ತಾಗಿಲ್ಲ ಅನ್ಸುತ್ತೆ ನಾವು ಬಂದಿರೋದು. ಈಗ ನೋಡಿ ಬರ್ತಾ ಇದೆ. ತಡ್ರಿ. ಚೆನ್ನಾಗಿದ್ದೀರಾ ಆಂಟಿ? ಓ, ಇದು ಬಂದು ನಮ್ಮಮ್ಮರದು ಅಂಗಡಿ.
ಫೋನ್ ಮಾಡಿದ್ರೆ ಬರಲ್ಲ ಅಂತ ತಿಳ್ಕೊಂಡ್ಬಿಟ್ಟೆ. ಫೋನ್ ಮಾಡಿದ್ರೆ ಬರಲ್ಲ ಆಗ ಸುಮ್ಮನಾದೆ. ನೋಡು, ಇಡಬೇಡ.
ಹೆಂಗೆ ಚೆನ್ನಾಯ್ತಾ ಶಾಕು?
ಹ್ಞೂ, ಚೆನ್ನಾಯ್ತು ಶಾಕು.
ಫೋನ್ ಮಾಡಿದೆ, ರಿಸೀವ್ ಮಾಡಲಿಲ್ಲ ನೀನು.
ನಡ್ರಿ ಹೋಗೋಣ ಅಲ್ಲಿಗೆ ಮನೆಗೆ.
ಫೋನ್ ಮಾಡಿದೆ, ರಿಸೀವೇ ಮಾಡಲಿಲ್ಲ.
ಹಾಂ, ಯಾವ ಮಾಡಿದೆ? ಅಯ್ಯೋ, ಇಲ್ಲೇ ಬಿಟ್ಟಾಗೆ ಅಲ್ಲಿ ಕುಂತಿದ್ದೆ ಕಣೆ, ಬೇಜಾರಾಯ್ತು, ಸುಮ್ಮನೆ ಕುಂತ.
ಏನು?
ತಕ್ಕನಾಗೆ ಕಲ್ಲೆಲ್ಲ ಇದಾವಮ್ಮ,
ಹಾಂ, ಅದವಾ ಅದವಾ
ಕೆಜಿ ತಕ್ಕ ಇದಾವೆ. ನಾನು ತಾಣಿದ್ದೆ, ಕೆಜಿ ಕಲ್ಲು ತಾಣಿದ್ದೆ ಅವಾಗ.
ಅದವಾ.
2 ವರ್ಷದಲ್ಲಿ ತಾಣಿದ್ದೆ.
ಹೊಸ್ದಾಗಿ ಸ್ಟಾರ್ಟ್ ಮಾಡಿ, ಹೊಸ ಕಲ್ಲು.
ಹ್ಞೂ.
ಹೊಸ ಇದಾವೆ ಕಲ್ಲು, ಮತ್ತೆ ಕಲ್ಲೇ ತಗೊಂಬೇಡ್ರಿ.
ಓ, ಕಲ್.
50 ಗ್ರಾಮಿಂದು, 100 ಗ್ರಾಮು,
ಹೊಸ್ದಾಗಿ ಅಂಗಡಿ ಓಪನ್
ಹ್ಞೂ,
200 ಗ್ರಾಮಿಂದು, ಅರ್ಧ ಕೆಜಿದು, ಕೆಜಿ ಸಾಕಲ್ಲ.
ಮಾಡಿದ್ದಾರೆ ಫ್ರೆಂಡ್ಸ್ ಇವರು. ಸೊ ನೋಡಿ,
ಸಾಕು.
ಮತ್ತೇನು ತಗೊಂಬೇಡ್ರಿ.
ಹ್ಞೂ, ಏನು ತಗೊಂಡ?
ಅಂಗಡಿ ಓಪನ್ ಮಾಡಿರೋದು.
ಏನು?
ನಾನು ಡ್ಯೂಟಿಯಿಂದ ಬಂದ, ಬಸ್ ಹೋಗೋಕ್ಕಾಗಲ್ಲ ಅಂತ ಅಂದ.
ಹಾಂ
ಸರಿ ಬಾರಮ್ಮ ಅಂತ ಕರ್ಕೊಂಡೆ.
ಹಾಂ, ಹ್ಞೂ, ಬೇಡ ಬಿಡು, ಬಂದಂತೆ ನೋಡ್ರಿ.
ಮಳೆನೇ ಇಲ್ಲಲ್ಲ ಇಲ್ಲಿ, ಮಳೆನೇ ಇಲ್ಲ ಇಲ್ಲಿ.
ಮನೆಗೆ ಹೋಗೋಣ.
ಅಲ್ಲಿ ಮಳೆ ಇದ್ವಾ?
ಮಳೆ ನೋಡಿ, ಮಳೆಯಿಂದ ಮಳೆ, ಒಳ್ಳೂರು ತನಕ ಮಳೆ.
ಹೌದಾ? ಎಲ್ಲಿ?
ನಾವು ಒಳ್ಳೂರು.
ಒಳ್ಳೆ.
ನಾವು ಹಿಂಗ್ ಮಳೆ ಮುಗೀತು ವಾಪಸ್ ಹೋಗೋಣ ಅನ್ಕೊಂಡ್ವಿ. ಅಲ್ಲಿ ಮಳೆ ಮುಂದೆ ಬರ್ತೀವಿ, ಮಳೆ ಒಂದನಿ ಮಳೆ ಇಲ್ಲ.
ಹಾಂ, ಅಯ್ಯೋ, ಮನೆಗೆ ಹೋಗೋದ ಹೋಗಿ ಕಲಾಚನಾಗಿ ಊಟ ಮಾಡ್ಕೊಂಡು ಬಂದ್ರ.
ಅಯ್ಯೋ, ಮನೆಗೆ ಬಂದ್ವಿ ಫ್ರೆಂಡ್ಸ್. amma ಬಿಸಿ ಬಿಸಿಯಾಗಿ ಟೀ ಮಾಡಿಕೊಟ್ರು. ಸೊ ಚಳಿಗೆ ಬಂದಿದ್ವಲ್ಲ, ಸೊ ಟೀ ಕುಡಿತಾ ಇದ್ದೀವಿ. ಟೀ ಕುಡಿದ್ಬಿಟ್ಟು ರೆಸ್ಟ್ ಮಾಡಬೇಕು. ನಮ್ಮ ಮನೆಯವ್ರು ನೈಟ್ ಡ್ಯೂಟಿ ಬೇರೆ ಹೋಗಬೇಕಲ್ಲ, ಅವರು ರೆಸ್ಟ್ ಮಾಡಲೇಬೇಕು. ಹಾಗಾಗಿ ನಮ್ಮಮ್ಮ ಹೇಳ್ತಾಯಿದ್ರು, ನೀವು ರೆಸ್ಟ್ ಮಾಡಿ, ನಾನು ಊಟಕ್ಕೆ ಚಪಾತಿ, ನನ್ನ ಫೇವ್ರೆಟ್ ಬೆಂಡೆಕಾಯಿ ಪಲ್ಯ ಮಾಡ್ತಾರೆ, ಸೊ ಮಾಡ್ತೀನಿ ಅಂತಂದರು. ಸೊ ನಾವು ಟೀ ಕುಡ್ದೀಗ ರೆಸ್ಟ್ ಮಾಡ್ತೀವಿ, ನಮ್ಮಮ್ಮ ಅಡುಗೆ ಮಾಡ್ತಾರೆ. ನೋಡಿ ನಮ್ಮಮ್ಮರ ಮನೆ ಹತ್ರ ವಾತಾವರಣ ಹೇಗಿದೆ, ಫುಲ್ ಬಿಸಿಲೇ ಇದೆಪ್ಪ ಇಲ್ಲಿ. ಬಿಸಿಲಿದೆ, ಗಾಳಿ ಇದೆ, ಮಳೆ ಅಂತೂ ಇರಲಿಲ್ಲ. ಸೊ ಗಾಳಿ ಬೀಸ್ತಾ ಇತ್ತು. ಸೊ ನಾವು ರೆಸ್ಟ್ ಮಾಡಿ ಎದ್ದಿದ್ದೀವಿ. ಈಗ ಟೈಮ್ ಬಂದು ಆಲ್ರೆಡಿ 3 ಗಂಟೆ ಆಗ್ತಾ ಬಂತು. ಸೊ ನಮ್ಮನೆಯವರು ಎದ್ದಿದ್ದಾರೆ. ಈಗ ಊಟ ಮಾಡಿಬಿಟ್ಟು ಹೊರಡೋ ಸಮಯ ಈಗ. ಊಟಕ್ಕೆ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡಿದರು, ನನ್ನ ಫೇವ್ರೇಟು. ಸೊ ಊಟಕ್ಕೆ ಕರೀತಾ ಇದ್ದಾರೆ. ಊಟ ಮಾಡಿಕೊಂಡು ಫ್ರೆಶ್ ಅಪ್ ಆಗಿಬಿಟ್ಟು ಊಟ ಮಾಡಿ ನಮ್ಮೂರಿಗೆ ನಮ್ಮ ಪ್ರಯಾಣ ಬೆಳೆಸೋಣ. ನಮ್ಮಮ್ಮ ನೋಡಿ ಅಡುಗೆ ಮನೇಲಿ. ಸೊ ನಮ್ಮಮ್ಮನ ಅಂಗಡಿ ಹತ್ರ ಬಿಟ್ಬಿಟ್ಟು ನಾವು ಅಲ್ಲಿಂದ ಹೊರಡ್ತೀವಿ. ನಾವು ಹೋಗೋ ರೋಡಲ್ಲೇ ಇರೋದಲ್ಲ ಅಂಗಡಿ. ಸೊ ಹಾಗಾಗಿ ಅವ್ರನ್ನ ಅಲ್ಲಿ ಡ್ರಾಪ್ ಮಾಡಿ ನಾವು ಅಲ್ಲಿಂದ ಹೊರಡೋಣ ಅಂತೇಳಿ. ಊಟ ಅಂತೂ ಆಯಿತು ಫ್ರೆಂಡ್ಸ್, ಊಟ ಮಾಡ್ಕೊಂಡು ಹೊರಟ್ವಿ. ನಾವಿಲ್ಲಿಂದ ಈಗ ಹೋಗೋತ್ತಿಗೆ ಅರೌಂಡು 6:30 ಆಗುತ್ತೆ. ಸೊ ನೋಡಿ ಫೈನಲಿ ಅಂಗಡಿ ಹತ್ರ ಬಂದಿದ್ದೀವಿ. ಸೊ ಓಪನ್ ಮಾಡಿಕೊಟ್ಟು ಹೋಗೋಣ ಅಂತೇಳಿ. ನಮ್ಮಮ್ಮಂಗೆ ಖುಷಿಯಾಗ್ಬಿಡ್ತು ನಾವು ಬಂದಿರೋದಕ್ಕೆ, ಯಾಕಂದರೆ ಸರ್ಪ್ರೈಸಾಗಿ ಬಂದಿದ್ದೀವಿ, ಬರ್ತಾನೆ ಇರಲಿಲ್ಲಲ್ಲ. ಸೊ ಅಪರೂಪಕ್ಕೆ ಬಂದರೆ ಅವ್ರಿಗೆ ಒಂಥರ ಖುಷಿ ಅನಿಸುತ್ತೆ ಅಲ್ವಾ, ಸಡನ್ನಾಗಿ ಬಂದುಬಿಟ್ರೆ. ಹೇಳಿ ಬರೋದಕ್ಕೂ ಹೇಳ್ದೇ ಬರೋದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ, ಸರ್ಪ್ರೈಸ್ ಕೊಟ್ಟರೆ ಅವ್ರಿಗೆ ಎಷ್ಟು ಖುಷಿ ಅನಿಸುತ್ತೆ, ನಮಗೂ ಖುಷಿ ಇರುತ್ತೆ. ಸೊ ಇಲ್ಲಿ ಬ್ಯಾಗ್ ಬಿಟ್ಟಿದ್ದೆ, ಬ್ಯಾಗ್ ತೊಗೊಂಡು ಹೊರಡೋಣ ಅಂತೇಳ್ಬಿಟ್ಟು ಬಂದಿದ್ದೀವಿ. ನೋಡಿ ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ದಾರೆ ಫ್ರೆಂಡ್ಸ್ ಇವರು ಅಂಗಡಿ. ಇನ್ನೂ 1 ವೀಕ್ ಆಗಿದೆ ಅಷ್ಟೇ, ಎಲ್ಲ ಅರೇಂಜ್ಮೆಂಟ್ ಆಗಬೇಕು. ಸೊ ಪ್ಲೀಸ್ ಎಲ್ಲ ಬ್ಲೆಸ್ ಮಾಡಿ, ಚೆನ್ನಾಗಾಗಲಿ ವ್ಯಾಪಾರ ಎಲ್ಲ ಅಂತೇಳ್ಬಿಟ್ಟು.
ನೋಡಿ ಫ್ರೆಂಡ್ಸ್, ಹಾಂ, ನಮ್ಮ ಅತ್ತೆ ಅಂಗಡಿನ ಹೆಂಗೆ ತಾಂತಿದೆ ಎಲ್ಲ ದೋಸೆ ಅಂತ ಹೇಳಿ. ನಮ್ಮ ಅತ್ತೆ ಅಂಗಡಿನ ಎಲ್ಲ ಖಾಲಿ ಮಾರಾಕಿಟ್ರೆ ಎಲ್ಲ ಅವಳದು ಬ್ಯಾಗ್ ಇದೆ ನೋಡ್ರಿ. ನೋಡ್ರಿ ಇಲ್ಲಿ, ಇಲ್ಲಿ ನೋಡ್ರಿ ಬ್ಯಾಗ್, ನೋಡ್ರಿ ಇಲ್ಲಿ ಬ್ಯಾಗು, ಬ್ಯಾಗ್ ಎಲ್ಲ ಖಾಲಿ ಮಾಡ್ತೀಯ.
ಅತ್ತೆ ಅನ್ಬೇಡ ಅಮ್ಮ.
ಹಾಂ, ಅಯ್ ನೋಡ್ರಿ, ಪಾಪ ಅವ್ರು ವ್ಯಾಪಾರ ಮಾಡಕ್ಕಿಟ್ರೆ ಎಲ್ಲ ಬಂದು.
ಇವಾಗ ಬಂದೆ ಅಂಕಲ್.
ಇವಾಗ ಬಂದ್ರೆ ಆರಾಮಲ್ರಿ?
1 ಗಂಟೆ ಬಂದ್ವಿ, ಈಗ ಹೊರಟ್ವಿ.
ಅವ್ನು ಕೊಡೋಣ, ಬಟ್ಟೆ ಕೊಡ್ತಾನೆ.
ಹಾಂ, ಆರಾಮ ಆರಾಮ್ರಾ.
ಹಾಂ,
ಹೊರಟ್ವಿ ಈಗ.
ಕೊಡೋಣ.
ಏನು?
ಹೊಂಟ್ರು.
ಬಟಾಣಿ ಕೊಡು ಇವ್ರಿಗೆ.
ಅಂಗಡಿ ಗಿಡ ಬದಲಿ ನನಗೆ ಕೊಟ್ಟು ಕಳಿಸ್.
ಹಾಂ, ಆಗಲಿ ಆಗಲಿ.
ತಗೋ ನಾಲ್ಕು ತಗೋ.
ಆಯ್ತು ಅಂಕಲ್, ಕಾಫಿ
ಅಲ್ಲಿ ಬಂದು
ಹಾಂ, ಇಲ್ಲ.
ಕಾಫಿ ಆಯ್ತಾ? ಇನ್ನೂ ಆಗಿಲ್ಲ?
ಇಲ್ಲ, ಇನ್ನೂ ಲೇಟ್ ಅಲ್ಲ, 5 ಗಂಟೆ ಮೇಲೆ.
ಈ 4:30 ಅಲ್ಲ.
ಅಂಗಡಿ.
ನಡ್ರಿ, ಮನೆಗೆ ಹೋಗಿ ಹೋಗ್ರಿ.
ಇಲ್ಲ, ಟೈಮ್ ಆಗುತ್ತೆ. ಇವ್ರದ್ದು ನೈಟ್ ಡ್ಯೂಟಿ ಇತ್ತಾ,
ಹ್ಞೂ ಹ್ಞೂ
ಅದಕ್ಕೆ ತಕ್ಕಡಿ ಕೊಡ್ಬೇಕಾಯ್ತು, ಅದಕ್ಕೆ ಬಂದಿದ್ವಾ.
ಅಂಗಡಿ ಅದ.
ಹಾಂ, ಹೇಳಿದ್ದು ಹೇಳಿದ್ದೆ,
ತಂದ್ರೆ ತಕಡೆ ತಂದು.
ತಕ್ಕಡಿ ಅದಕ್ಕೆ ತಗೊಂಬಂದ್ವಿ.
ಹೇಳ್ತಿ ಹೇಳಿದ್ದೆ. ಹೋದ ತಗೊಂಬರ್ತೀನಿ ಅಂದಂತ ನೀವೇ ತಂದ್ರಲ್ಲ ಪಾರ.
ಹಾಂ,
ಯಾಕೆ ಬೇಗ ಬಂದ್ರಣ್ಣ? ಈಗ ಬಂದ್ರವ ನಾವು ಇನ್ನು ಮನೆ ಮನೆಗೆ ಈಗ ಬಂದ್ವಿ.
ಹೌದಾ?
ಹಾಂ ಹಾಂ, ಆಯ್ತು ಆಯ್ತು.
ಇಲ್ಲ, ಇಲ್ಲಿಗೆ ಅಲ್ಲಿ ಕುಂತಿದ್ದು.
ತಗೊಳಕೈತಿ ಇನ್ನೊಂದು ತಗೊಳ್ಳಿ.
3 ಪ್ಯಾಕೆಟ್. ಬೇಡ.
ಕೊಟ್ಟರೆ ವರ್ಷ ತಂದಕ್ಕ ಅವಳೇನು.
ಅದೇ.
ಅಷ್ಟು ಕೊಡಕಂತ ಬಿಡ.
ಹಾಂ.
ಕೊಡೋಣ.
ಏನು ಅಡ್ವರ್ಟೈಸ್ಮೆಂಟ್?
ನೋಡಿ ಫ್ರೆಂಡ್ಸ್.
ಹೊರಟ್ವಿ, ಊರಿಗೆ ಟೈಮ್ ಆಯಿತು. ಬಾಯ್ ಮಾಡು.
ಬಾಯ್.
ನಮ್ಮ ಮನೆಯವ್ರು ನೋಡ್ರಿ, ಮೊದಲು ಬೈಕ್ ಹತ್ಬಿಟ್ಟು ವೇಟ್ ಮಾಡ್ತಾ ಇದ್ದಾರೆ. ಸೊ ಆಲ್ರೆಡಿ ಟೈಮ್ ಆಗಿದೆ, ಹೋಗೋಣ. ಹೋಗೋಷ್ಟೊತ್ತಿಗೆ ನೈಟ್ ಆಗುತ್ತೆ. ಬರೋಣ. ಅಂತೂ ಇಂತೂ 4:30 ಆಗಿತ್ತು ಫ್ರೆಂಡ್ಸ್. ಹೊರಟ್ವಿ ಅಲ್ಲಿಂದ. ಹೋಗೋಷ್ಟೊತ್ತಿಗೆ 6:30 7 ಗಂಟೆ ಆಗುತ್ತೆ. ಮಳೆ ಬರದೇ ಇದ್ದರೆ ಸೇಫಾಗಿ ಹೋಗ್ಬೋದು. ಸೊ ಹಾಗಾಗಿ ಸ್ವಲ್ಪ ಬೇಗನೆ ಹೊರಟ್ಬಿಟ್ವಿ. ಮತ್ತು ನಮ್ಮ ಮನೆಯವ್ರು ಬೇರೆ ಡ್ಯೂಟಿಗೆ ಹೋಗೋದಲ್ವ, ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹೋಗ್ತಾರವರು. ನೋಡಿ, ಇದು ಹರಿಹರ ಟು ಮಲೆಬೆನ್ನೂರಿಗೆ ಹೋಗೋ ರೋಡು ಹೇಗಿದೆ, ಅಷ್ಟು ಚಿಕ್ಕ ರೋಡು, ಅದರಲ್ಲೇ ವೆಹಿಕಲ್ಸು ತುಂಬ ಟ್ರಾಫಿಕ್ ಇತ್ತು. ಮತ್ತು ಟೈಮ್ ಬೇರೆ ಆಗುತ್ತೆ ಅಂತೇಳಿ ನಮ್ಮ ಮನೆಯವ್ರು ಅದರಲ್ಲೇ ಸ್ಪೀಡಾಗಿ ಹೋಗ್ತಾ ಇದ್ದಾರೆ. ಎಲ್ಲೆಲ್ಲೂ ಸ್ಟಾಪ್ ಕೊಡ್ತಿರಲಿಲ್ಲ. ಸೊ ನನ್ನ ಮಗಳನ್ನ ಮೀಟ್ ಮಾಡೋಕ್ಕಾಗಲೇ ಇಲ್ಲ ಫ್ರೆಂಡ್ಸ್. ಹಾಗಾಗಿ ಮತ್ತೆ ಅವಳಿಗೋಸ್ಕರ ನಾವು ವೇಟ್ ಮಾಡಿದರೆ ಟೈಮ್ ಆಗಿಬಿಡುತ್ತೆ. ಮತ್ತು ಹೋಗುವಾಗ ಅವಳು ಅಳ್ತಾಳೆ, ಅವಳು ಅಳೋದು ನೋಡಿದ್ರೆ ನಮಗೆ ಬೇಜಾರಾಗುತ್ತೆ. ನಮಗಲ್ಲಿ ಇರೋಕ್ಕೂ ಆಗಲ್ಲ, ವಾಪಸ್ ಬರೋದಕ್ಕೂ ಆಗಲ್ಲ ಅಂತ ಅಂದ್ಕೊಂಡು ನಾವು ಅವಳನ್ನು ಮೀಟ್ ಮಾಡೋಕ್ಕಾಗಲಿಲ್ಲ. ಸೊ ಫೋನು ಮಾಡ್ತಾಳೆ ಅವಳು, ಸ್ಕೂಲಿಂದ ಬಂದ ತಕ್ಷಣ ಗೊತ್ತಾಯಿತು ಅಂದರೆ ಫೋನ್ ಮಾಡೇ ಮಾಡ್ತಾಳೆ. ಮಾಡಿದಾಗಂತೂ ಚೆನ್ನಾಗಿ ಬೈದಾಕ್ತಾಳೆ. ಏನು ಮಾಡೋಕ್ಕಾಗಲ್ಲ ಅಲ್ವಾ, ನೆಕ್ಸ್ಟ್ ಹೋಗೋಣ, ಹೋಗ್ಬಿಟ್ಟು ಭೇಟಿ ಮಾಡಿದರೆ ಆಯ್ತಲ್ವ. ಸೊ ನೋಡಿ ಎಷ್ಟು ಚೆನ್ನಾಗಿತ್ತು ಕಾಮನ ಬಿಲ್ಲು ಬರುವಾಗ. ಇದು shivamoga ಹತ್ತತ್ರ ಬಂದಿದ್ದೀವಿ. ಸೊ ಈ ಕಡೆ ಬಿಸಿಲಿದೆ, ಈ ಕಡೆ ಕಾಮನ ಬಿಲ್ಲು ಸಖತ್ತಾಗಿ ಕಾಣ್ತಾ ಇತ್ತು, ಎಷ್ಟು ಚೆನ್ನಾಗಿತ್ತು. ಅದಕ್ಕೆ ಹಾಗೆ ಒಂದು ವಿಡಿಯೋ ಮಾಡಿಕೊಂಡೆ.
ಸೊ ಇಲ್ಲೆಲ್ಲ ಮಳೆ ಆಗಿದೆ ಫ್ರೆಂಡ್ಸ್. ಹೊಳಲೂರು ದಾಟಿದರೆ ಮಳೆ ಇಲ್ಲ, ಈ ಕಡೆಯಿಂದ ಫುಲ್ ಮಳೆ ನೋಡಿ. shivamoga ಎಂಟ್ರಿ ಆಗಿದ್ದೀವಿ, ಮಳೆ ಚೆನ್ನಾಗಾಗಿದೆ ಅಂತ ಗೊತ್ತಾಗ್ತಾ ಇದೆ. ಸೊ ನಾವು ಅದಕ್ಕೆ ಎಲ್ಲೂ ಸ್ಟಾಪ್ ಕೊಡಲಿಲ್ಲ ಫ್ರೆಂಡ್ಸ್. ಡ್ಯೂಟಿಗೆ ಟೈಮ್ ಆಗುತ್ತೆ ಅಂತೇಳಿ 6:45 ಆಗ್ತಾ ಬಂದಿತ್ತು. ಸೊ ಹೋಗ್ಬಿಡೋಣ ಅಂತೇಳಿ ಸೀದಾ ಮನೆಗೆ ಹೋದ್ವಿ. ಮನೆಗೆ ಹೋಗಿ ರೆಸ್ಟ್ ಮಾಡಿದ್ವಿ. ವ್ಲಾಗ್ ಮತ್ತೆ ನಾನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಫುಲ್ ಸ್ಟ್ರೈನ್ ಆಗಿಬಿಟ್ಟಿತ್ತು. ಸೊ ನಮ್ಮ ಮನೆಯವರು ಡ್ಯೂಟಿಗೆ ಹೋಗಬೇಕು ಅಂತೇಳಿ ಅವ್ರಿಗೂ ಟೈಮ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ನಾನಂತೂ ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಮನೆಗೆ ಹೋಗಿ ಅವರಿಗೆ ಲಂಚ್ ಬಾಕ್ಸಿಗೆ ಊಟಕ್ಕೆಲ್ಲ ರೆಡಿ ಮಾಡಿ ರೆಸ್ಟ್ ಮಾಡಿದ್ದೇ ಆಯಿತು. ಸೊ ಈ ವಿಡಿಯೋ I hope ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Okay, bye bye.